ಈಗೇನದ ಏಪ್ರಿಲ್ ತಿಂಗಳಲ್ಲಿ ಯಾವುದು ಚುನಾವಣೆ ಇಲ್ಲ, ಏನೂ ಇಲ್ಲ. ನಾವು ವಿದ್ಯುಕ್ತವಾಗಿ ವಿಜೃಂಭಣೆಯಿಂದ ನಾವು ಏನದ ಡಾಕ್ಟರ್ ಜಗಜೀವನ್ ಅವರ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿದೆ. ಇದರ ಸಲುವಾಗಿ ಈ ಒಂದು ಯಾವ ರೀತಿಯಾಗಿ ನಾವು ಆಗಿದೆ, ಅದಕ್ಕೆ ನಾವು ಚರ್ಚೆ ಸಲುವಾಗಿ ಮತ್ತು ಮಾಧ್ಯಮದ ಪ್ರತಿನಿಧಿಗಳಿದ್ದೀರಿ ಮತ್ತು ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದೀರಿ. ದಯವಿಟ್ಟು ಇದನ್ನ ಏನದ ನಿಮ್ಮ ಅಭಿಪ್ರಾಯ ಮತ್ತು ಸಲಹೆಗಳನ್ನು ನೀವು ನೀಡಿದಲ್ಲಿ ಅದನ್ನು ನಾವು ಏನದ ನಿಮ್ಮ ಸಲಹೆ ಪಡೆದಕ್ಕಿಂತ ಮುಂದೆ ಕಾರ್ಯಯೋಜನೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಈ ನಮ್ಮ ನಾಡಿನಾದಂಥ, ದೇಶಾದ್ಯಂತ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಕುರಿತು ಸಭೆಯನ್ನು ತಹಶೀಲ್ದಾರ್ ಸಾಹೇಬರು ಕರೆದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮತ್ತು ನಮ್ಮ ವೇದಿಕೆ ಮೇಲಿದ್ದಂಥ ನಮ್ಮ ಸಮಾಜ ಹಿರಿಯರಿಗೂ ಮತ್ತು ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಸರ್ಕಾರಿ ಕಾರ್ಯಕ್ರಮ ಹಮ್ಮಿಕೊಂಡದಿಂದ ಉದ್ದೇಶ ಇಷ್ಟೇ, ತಾವುಗಳು ಸಹ ಏನು ವರ್ಷ ಕಾರ್ಯಕ್ರಮ ಮಾಡ್ತೀರಿ, ಆ ರೀತಿ ನೀವು ಕಾರ್ಯಕ್ರಮ ಮಾಡಕತ್ತೀರಿ. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ಹೇಳೋದಿಷ್ಟೇ, ಇವತ್ತಿನ ದೇಶಾದ್ಯಂತ ಇವತ್ತ ನಮಗೆ 2024ರಲ್ಲಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಗೆ ಇವತ್ತು ಜಜ್ಮೆಂಟನ್ನು ಕೊಟ್ಟಂಥ ತೀರ್ಪುಗಳನ್ನು ಇವತ್ತ ರಾಜ್ಯ ಸರ್ಕಾರ ಭಾಳ ಹಿಂದೇಟು ಹಾಕಕ್ಕುಂತೈತಿ. ಅದಕ್ಕೆ ಆ ಕಾರಣಕ್ಕಾಗಿ ಇವತ್ತಿನ ದಿನಮಾನಗಳಲ್ಲಿ ನಾವು ಈ ಏಪ್ರಿಲ್ 5ಕ್ಕೆ ನಮ್ಮ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾವು ಸಮಾಜ ಬಾಂಧವರು ಯಾವುದೇ ಥರದಿಂದ ನಾವು ಪಾಲ್ಗೊಳ್ಳೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಬಂಧುಗಳೇ, ಸುಮಾರು ಸುದೀರ್ಘ 35 ವರ್ಷಗಳ ಕಾಲ ನಾವು ನಮ್ಮ ಹಕ್ಕಿಗಾಗಿ ಹೋರಾಡ್ತಿದ್ದೇವೆ. ಆದರೆ ಇವತ್ತು ನಮ್ಮನ್ನು ಆಳುವ ಸರ್ಕಾರಗಳು ಕ್ಯಾ ಅನ್ನದೇ ನಮ್ಮನ್ನ ಕಣ್ಣೀರಿನಲ್ಲಿ ಕೂಳನ್ನು ತಿನ್ನಿಸ್ತಾ ಇದ್ದಾರೆ. ನಾ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಭಾರತ ಇತಿಹಾಸದಲ್ಲಿ ಯಾವ ಸಮಾಜವೂ ಇಷ್ಟೊಂದು ಹೋರಾಟ ಮಾಡಲಿಕ್ಕಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ದೇಶ ಕಟ್ಟಬೇಕಾದ್ರೆ ಜಗಜೀವನ್ ರಾಮ್ ಪಾತ್ರ ಅವರು ಮುಖ್ಯ ಇದೆ. ಹಂಗ ಈ ದೇಶಕ್ಕಾಗಿ ಹೋರಾಡಲ್ಲ ಅವರ ಇಷ್ಟು ಹೋರಾಟ ಮಾಡ್ರ ಇಲ್ಲ ಅಂತ ಅನಿಸ್ತೈತೆ ನನಗೆ. ಸಮಯ, ಸಾವು, ತನು, ಧನ, ಮನ ಇಷ್ಟೆಲ್ಲ ಆದರೂ ಇವತ್ತಿಗೂ ಸರ್ಕಾರಗಳು ಬರೇ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬಣ್ಣ. ಎಷ್ಟಂತ ಹೋರಾಟ ಮಾಡಣ್ರಿ? ನಮ್ಮ ಮಕ್ಕಳ ಜೀವನಗಳು ಹಾಳಾಗ್ಯಾವ. ಹುಬ್ಬಳ್ಳಿ ಸಮಾವೇಶದಲ್ಲಿ ಎಷ್ಟೋ ಮಂದಿ ಸತ್ತು ಹೋದ್ರು. ಸರ್ಕಾರದಲ್ಲಿ ಇವತ್ತು ಯಾವುದೇ ಕಿಂಚಿತ ಮರದಿಲ್ಲದಂತಾಗಿದೆ ಈ ಸಮಾಜಕ್ಕೆ. ಹಾಗಾದ್ರೆ ನಮಗೆ ಯಾಕೆ ಬೇಕು ಈ ಕಾರ್ಯಕ್ರಮ? ನಮಗೆ ಗೌರವ ಇದೆ, ಇಬ್ರು ಮಹಾನಾಯಕರ ಬಗ್ಗೆ ಗೌರವ ಇದೆ ನಮಗೆ. ಪೂಜೆ ಮಾಡ್ತೀವಿ ನಾವು ಮನೆಯ ದಿನ ಅವ್ರನ್ನ. ನಾವು ನಮ್ಮ ಮನೆಯಲ್ಲಿ ಹೋಳಿಗೆ ಹಬ್ಬ ಹರಿದಿನಗಳನ್ನು ಮಾಡಿ ಪೂಜಿಸ್ತೀವಿ. ಆದ್ರೆ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ಕೋಬೇಕಾಗಿದೆ. ಓಟ್ ಬೇಕಾದ್ರೆ ಅಷ್ಟೇ ಬೇಕು, ನಾವು ಮತ ಹಾಕಕ್ ಬೇಕು ನಿಮ್ಗೆ. ನಮ್ಮ ಅಕ್ಕನ ಕೇಳಿದ್ರೆ ನೀವು ತಿರಸ್ಕಾರ ಮಾಡ್ತೀರಾ? ಕಾನೂನು ಮಂತ್ರಿ ಬಂದಿದ್ದಾರೆ ಮೊನ್ನೆ ಎಚ್ ಕೆ ಪಾಟೀಲ್ರು, ಸಭ್ಯತೆ ವರ್ತನೆ ಮಾಡ್ತಾರೆ. ಒಬ್ಬ ಕಾನೂನು ಮಂತ್ರಿ ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ಅವ್ರಿಗೆ. ವೇದಿಕೆ ಮೇಲೆ ಬಂದು ಫ್ರೀಡಂ ಪಾರ್ಕ್ನಲ್ಲಿ. ಇವತ್ತು ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಸುಮಾರು 10,000 ಜನರು ಜನಸಂಖ್ಯೆ ಸೇರಿ ಹೋರಾಟ ನಡೆದಿದೆ. ಆ ಹೋರಾಟಕ್ಕೆ ಇವತ್ತು ಸ್ಪಂದನೆ ಇಲ್ಲ. ಯಾವ ಕುರ್ತಸಕ್ಕಾಗಿ ನಾವು ಮಾಡ್ಬೇಕಿದೆ? ನಾವು ಜಗಜೀವನ್ ರಾಮ್ ಅವರ ಜಯಂತಿ ಖುಷಿ ಇದೆ ನಮಗೆ, ನೋವಿದೆ, ನನ್ನ ಕಣ್ಣಲ್ಲಿ ನೀರಿದೆ ನನಗೆ. ಅದಕ್ಕೆ ನಾನು ಇಲ್ಲೇ ವೇದಿಕೆ ಮೇಲೆ ಫಸ್ಟ್ ಆಗಿ ಹೇಳ್ತೀನಿ, ನಾನು ನಿಮ್ಮ ಸರ್ಕಾರಿ ಕಾರ್ಯಕ್ರಮಕ್ಕೆ ನಮ್ಮ ಅಭ್ಯಂತರ ಇಲ್ಲ. ನಾವು ಗೌರವಪೂರ್ವಕವಾಗಿ ನಿಮಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀವಿ. ಆದರೆ ನಮ್ಮ ಸಮಾಜದ ಯಾವುದೇ ಮುಖಂಡರುಗಳಾಗಲಿ ನಾವಾಗಲಿ ಈ ಕಾರ್ಯಕ್ರಮ ನಾವು ಬರೋದಿಲ್ಲ. ನೀವು ಸ್ವಚ್ಛದಿಂದ ಮಾಡಿ, ನಮ್ಮ ಸಂತೋಷ ಐತೆ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಭೀಮ್.
ಈ ನ್ಯಾಯಾಧೀಶರನ್ನು ಒಳಗೊಂಡಂತ ಪೀಠ ಒಂದು ತೀರ್ಮಾನವನ್ನು ಕೈಗೊಂಡು ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳು ಕೊಡಬಹುದು ಅಂತ ಹೇಳಿ ತೀರ್ಮಾನ ಕೈಗೊಂಡು, ಆ ನಂತರ ಇದಕ್ಕೆ ಅನುಗುಣವಾಗಿ ಪಂಜಾಬ್ದಲ್ಲಿ, ಅದೇ ರೀತಿ ಹರಿಯಾಣದಲ್ಲಿ, ಇತ್ತೀಚೆಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಕೂಡ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಈ ಸುದೀರ್ಘ ಹೋರಾಟ ನಡೆಸಿದಾಗ ನಮ್ಮ ಸರ್ಕಾರ, ಇವತ್ತಿನ ಸರ್ಕಾರ ತಾವು ಚುನಾವಣೆ ಸಂದರ್ಭದಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿಯೇ ಪ್ರಕಟ ಮಾಡಿದ್ರು, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ತರ್ತೀವಿ ಅಂತೇಳಿ. ಅದಕ್ಕನುಗುಣವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಅವ್ರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದೇವೆ. ಆದಾಗ್ಯೂ ಕೂಡ ಅದು ಜಾರಿಗೆ ಬರ್ತಾ ಇಲ್ಲ. ಇತ್ತೀಚೆಗೆ ಒಂದು ಸರ್ಕಾರ ನಾಗಮೋಹನ್ ದಾಸ್ ಅಂತ ಹೇಳಿ ಈ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ನೇಮಿಸಿದ್ದಾರೆ. ಆ ಸಮಿತಿ ಅದು ಅವಧಿ ಮುಗಿಲಿಕ್ಕೆ ಬಂದಿದೆ, ಆದಾಗ್ಯೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ನಮ್ಮ ಸಮಾಜದ ಎಲ್ಲಾ ನಾಯಕರು ಸೇರಿ ಈ ಒಂದು ಕರೆ ಕೊಟ್ಟು ಒಂದು ಕ್ರಾಂತಿಕಾರಿ ಹೋರಾಟ ಮಾಡೋಣ ಅಂತೇಳಿ ಈ ಫ್ರೀಡಂ ಪಾರ್ಕ್ನಲ್ಲಿ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಇದರಲ್ಲಿ ಪಾಲ್ಗೊಳ್ಳುವುದು ಒಂದು ಅದಕ್ಕೆ ಲೋಪ ಬೆಸೆದಂತಾಗ್ತಾ ಇದೆ. ಕಾರಣ, ನಾವು ಅಧಿಕೃತವಾಗಿ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಈ ಸಮಾರಂಭವನ್ನು, ಸರ್ಕಾರಿ ಸಮಾರಂಭವನ್ನು ನಾವು ಬಹಿಷ್ಕಾರ ಮಾಡ್ತಾ ಇದ್ದೇವೆ. ಆದರೆ ಈ ನಮ್ಮ ಬಾಬು ಜಗಜೀವನ್ ರಾಮ್ರವರು ಅಥವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಹೃದಯದಲ್ಲಿದ್ದಾರೆ. ಅವರಿಗೆ ನಾವು ಪೂಜ್ಯ ಭಾವನೆಗಳನ್ನು, ಪೂಜ್ಯ ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ನಾವು ಬಹಳಷ್ಟು ಉತ್ಸುಕರಾಗಿದ್ದೀವಿ ಇದರಲ್ಲಿ ಪಾಲ್ಗೊಳ್ಬೇಕಂತೇಳಿ. ಆದರೆ ನಮ್ಮ ರಾಜ್ಯದ ನಾಯಕರು ಮತ್ತು ಹೋರಾಟಗಾರರು ಅಲ್ಲಿ ನಿರಂತರ ಹೋರಾಟ ಮಾಡುತ್ತಿರುವುದರಿಂದ ಅವರ ಕರೆಯ ಮೇರೆಗೆ ನಾವು ಇದನ್ನು ನಮ್ಮ ಪ್ರತಿಭಟನೆಯ ಮೂಲಕ ನಾವು ಬಹಿಷ್ಕಾರ ಮಾಡ್ತಾ ಇದ್ದೇವೆ.
ಐತಿ ಸರ್, ಟೋಟಲ್ ನೀವು ಆಫೀಸಲ್ಲಿ ಅಷ್ಟೇ ಮಾಡಿ. ನಾವು ಏನೈತೆ ಅವತ್ತು ದಿವಸದಲ್ಲಿ ನಾವು ನಮ್ಮ ಮನೆಯಲ್ಲಿ ನಾವು ಗೌರವಿಸ್ತೀವಿ ಅವ್ರು. ಆದ್ರೆ ನಿಮ್ಮ ಕಾರ್ಯಕ್ರಮಕ್ಕೆ ಅಷ್ಟೇ ನಾವು ಬರಲ್ಲ ಸರ್, ಅಷ್ಟೇ ಒಂದು. ಎರಡನೇದು, ಈಗ ಅಧಿಕಾರಿಗಳು ಎಷ್ಟು ಜನ ಬಂದಾರೆ ಟೋಟಲ್? ಯಾಕಂದ್ರೆ ಈ ಜಯಂತಿ ಬಂದಾಗ, ಬಾಬು ಜಗನ್ ಜಯಂತಿ ಬಂದಂತ ಆಫೀಸರ್ಸ್ ಅಷ್ಟೇ ಸ್ವಲ್ಪ ಲೆಕ್ಕ ತಗೋರಿ. ಅವ್ರಿಗೆ ಬರಲಿಲ್ಲ ನೋಟಿಸ್ ಇಶ್ಯೂ ಮಾಡ್ರಿ ಅವ್ರಿಗೆ. ಈ ಎಲ್ಲಿ ನೀವು ಹೇಳಿದ 28 ಮಂದಿ ಅದಾರ. ಒಂದನೇದು 28 ಮಂದಿ ಒಳಗೆ ಕನಿಷ್ಠ ಒಂದು 10-12 ಮಂದಿ ಅಷ್ಟೇ ಕಾಣ್ತಾರೆ. ಅವ್ರು ಯಾರ್ಯಾರು ಸ್ವಲ್ಪ ಪ್ರೆಸೆಂಟ್ ತಗೋರಿ, ಅವ್ರ ಹೆಸರು ಕೇಳ್ರಿ. ಈ ಬರೋದ್ರೆ ನೋಟಿಸ್ ಇಶ್ಯೂ ಮಾಡಿ ಯಾರಿಗೆ ಒಂದು. ಎರಡನೇದು, ಇದು ಇವತ್ತು ಇದನ್ನ ಹಾಕ್ಯಾರ 115, 118 ಆಗ್ಬೇಕು. ಇದು ಎರಡನೇ ತಗೊಂಬಂದ ಸ್ವಲ್ಪ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಯಾಕೆ ಹೇಳಕತ್ತೀನಿ ಅಂದ್ರೆ, ಸ್ವಲ್ಪ ಯಾವುದೇ ನೀವು ಮೀಟಿಂಗ್ ಕರೆದಾಗ ಸ್ವಲ್ಪ ಅಟ್ಲೀಸ್ಟ್ ಅದು ಯಾವುದೇ ಇರಲಿ ಸ್ವಲ್ಪ ಬ್ಯಾನರ್ ಹಾಕಂತ ವ್ಯವಸ್ಥೆ ಮಾಡ್ರಿ ಒಂದು. ಯಾಕಂದ್ರೆ ಅದು 118, ಯಾರು 118, 118 ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು, ನಮ್ಮ ಸಮಾಜದಲ್ಲಿ 115 ಅಂತ ಹೇಳಿ ಆಕ್ಚುಲಿ 118 ಆಗ್ಬೇಕು, ಅದು 118 ಆಗ್ಬೇಕು.
ಇಲ್ಲೊಬ್ರು ಅದಾರ, ಇಲ್ಲೊಬ್ರು ಅದಾರ.
ಅದು ನಮ್ಮ ಮನೆ ಮಾಡ್ತೀವಿ ಹೆಂಗ್ ಮಾಡ್ತೀವಿ ನಾವು?
ಅದು ಏನ್ ನಿರ್ಣಯ ಆಗಿಲ್ಲ, ಅದು ನಿರ್ಣಯ ಆಗಿಂದ ಅದಾದ ನಂತರ ಏನಾದ್ರು ಸಾಧಕ ಬಾಧಕ ಇದು ಮಾಡ್ಕೊಂಡು ಮುಂದೆ ನಾವು ಏನು ಆಚರಣೆ ಮಾಡಬೇಕು, ಯಾವ ರೀತಿ ಅನ್ನೋದನ್ನ ನಾವು
ನಮ್ಮ ಫೋಟೋ ಇಟ್ಟು ನಮ್ಮ ಮನೆ ಮಾಡ್ತೀವಿ.
ಅಲ್ಲ, ಇವು ಸ್ಪಷ್ಟವಾಗಿ ಸರ್ಕಾರಕ್ಕೆ ಮಾಹಿತಿ ರವಾನೆ ಆಗ್ಬೇಕದು ಇವತ್ತೇ ಕಳಿಸ್ಬೇಕು ನೀವು.
ಮಾಡಿ ಮಾಡೋಣ.
ಸರ್, ನೀವು
ಈಗ ತೀರ್ಮಾನ ಆಗಕ್ಕಿತ್ತಂದ್ರ ಮೊನ್ನೆ 21ಕ್ಕ ಏನ್ರಿ?
ಸೇರಿದಾಗ ಹಾಕ್ಬಿಡ್ರಿ. ನಾವು ಈಗ ಒಂದೊಂದು ಒಂದೊಂದು ಆಬ್ಸೆಂಟ್ ಹಾಕಿ
ಅಲ್ಲಿ ರಾಜ್ಯ ಮಟ್ಟದ ಎಲ್ಲ ದಲಿತ ಮುಖಂಡರು ಸೇರಿದ್ರು ಮತ್ತು ಎಡವ ಮತ್ತು ಬಲಗೈ ಸಮಾಜದವರು ನಾವು ಎಲ್ಲರೂ ಸೇರಿದ್ವಿ. ಅಲ್ಲೇ ಕಾನೂನು ಸಚಿವರು ಬಂದರು. ಕಾನೂನು ಸಚಿವರು ಮಾತು ಕೊಟ್ಟಂಗ ಅವರು ನಡ್ಕೊಂಡಿಲ್ಲ. ಪೊಲೀಸ್ ಇಲಾಖೆಯವರು, ಕಮಿಷನರ್ ಸಾಹೇಬರು ಬಂದು ನಮ್ಮ ಭಾಸ್ಕರ್ ರಾವ್ ರಾಜ್ಯ ನಾಯಕರಿಗೆ ಭೇಟಿಯಾಗಿ, ನಾನು ಟೈಮ್ ತೊಗೊತೀನಿ, ಟೈಮ್ ತೊಗೊಂಡು CM ಅವ್ರ ಕಡೆಯಿಂದ ಒಂದು ಇದನ್ನು ಮಾಡ್ಕೊಂಡು ಟೈಮ್ ತೊಗೊಂಡು ನಿಮ್ಗೆ ತಿಳಿಸ್ತೀನಿ ಅಂತೇಳಿ ಇವತ್ತಿನ ದಿನದಲ್ಲೇ ಡೇಟ್ ತೊಗೊಂಡಾರ ಅವರು. ಇವತ್ತಿನ ದಿನದಲ್ಲೇ ಡೇಟ್ ತೊಗೊಂಡಾರ ಅವರು. ಆದರೆ ಅವರು ಯಾವ ಮಟ್ಟಕ್ಕೆ ಇವತ್ತಿನ ಸಭೆಯಲ್ಲಿ ತೀರ್ಮಾನ ತಗೋತಾರೋ ಬಿಡ್ತಾರೋ ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು. ಅವ್ರು ತೀರ್ಮಾನ ತಗೊಂಡಿದ್ದೆ ಕರೆ, ಆದ್ರ ಸಿಹಿ ಸುದ್ದಿ ಬಂತಂದ್ರ ನಾವು ಭಾರಿ ಅದ್ಧೂರವಾಗಿ ವಿಜೃಂಭಣೆಯಿಂದ ಮಾಡ್ತೀವಿ. ನಮ್ಮ ಮನೆಯನ್ನು ಒತ್ತಿ ಇಟ್ಟು, ನಮ್ಮ ಆಸ್ತಿಗಳನ್ನು ಗಡುವಿಟ್ಟು ನಾವು ವಿಜೃಂಭಣೆಯಿಂದ ಮಾಡಕ್ ರೆಡಿ ಇದೀವಿ. ಆದ್ರೆ ಅವ್ರು ಯಾವ್ದಾರ ಏನಾರ ಟೈಮ್ ಕೊಟ್ಟೆ, ನಾನು ಇನ್ನೂ ವಿಳಂಬ ಮಾಡ್ತೀನಿ, 2 ತಿಂಗಳು ಮಾಡ್ತೀನಿ, 3 ತಿಂಗಳು ಮಾಡ್ತೀನಿ, ಈ ರಾಜ್ಯ ಸರ್ಕಾರ ಮಾತು ನಾವು ಕೇಳಂಗಿಲ್ಲ. ಇನ್ನ ನಾವು ಉಗ್ರ ಹೋರಾಟ ಮಾಡಕ್ ರೆಡಿಯಾಗಿವಿ. ನಮ್ಮ ಪ್ರಾಣಗಳನ್ನು ತ್ಯಾಗ ಮಾಡೋಕ್ಕೂ ರೆಡಿಯಾಗಿವಿ. ನಾವು ಅದ ಪಕ್ಷರ, ಕಾಂಗ್ರೆಸ್ ಪಕ್ಷದಲ್ಲೇ ದುಡಿದವರು, ಕಾಂಗ್ರೆಸ್ ಪಕ್ಷದಾಗ ಇದ್ದವರು. ಇವತ್ತಿಗೆ ನಮ್ಮ ಸಾಮಾಜಿಕ ನ್ಯಾಯ ಸಿಗಲಿಲ್ಲ ಅಂದ್ರ ಯಾವ ರಾಜಕೀಯ ಪಕ್ಷಗಳನ್ನು ನಾವು ಬೆನ್ನತ್ತಗಲ್ಲ. ನಮಗೆ ಸಮಾಜ ಮುಖ್ಯ. ಸಮಾಜಕ್ಕ ಸಾಮಾಜಿಕ ನ್ಯಾಯ ಸಿಗಲಿಲ್ಲ ಅಂದ್ರ ನಾವು ಉಗ್ರ ಹೋರಾಟ ಮಾಡೋಕ್ಕೂ ರೆಡಿ. ನಾವೇನು ಪುಕ್ಸಟ್ಟೆ ಕೇಳೋದಿಲ್ಲ, ಅವ್ರೇನು ಅವ್ರ ಅಪ್ಪನ ಮನೆಯಿಂದ ಕೊಡೋದಿಲ್ಲ. ಇದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಂಥ ಕಾನೂನು ಬದ್ಧವಾಗಿ ನ್ಯಾಯಬದ್ಧವಾಗಿದೆ. ಅದನ್ನ ನಾವು ಕೇಳಕ್ ಕೂತೀವಿ ರಾಜ್ಯ ಸರ್ಕಾರಕ್ಕೆ. ಅವ್ರ ಮನೆ ಆಸ್ತಿ, ಅವ್ರ ರಾಜ್ಯ ಮುತ್ತಿನ ಆಸ್ತಿ ನಾವೇನು ಕೇಳಕ್ ಕೂತಿಲ್ಲ. ಈಗ ಅದು ಸಂವಿಧಾನದಾಗ ಇದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಂತಕ್ಕ ಗೌರವ ಕೊಟ್ಟಂಗೆ ಏನಾಗ್ತೀವಿ ಇವರು? ಯಾಕ್ರಿ ನೀವು ಆಚರಣೆ ಮಾಡ್ತೀರಿ ಸರ್ಕಾರದವರು? ನಾಚಿಕ್ ಬರಲ್ಲ ನಿಮ್ಗೆ? ನಾಚಿಕ್ ಬರ್ತಾ ಇಲ್ವಾ ನಿಮ್ಗೆ? ಎದಕ್ಕೆ ನೀವು ಮುಖ್ಯಮಂತ್ರಿ ಆಗಿರಿ? ಮುಖ್ಯಮಂತ್ರಿಯಿಂದ ಬಿಟ್ಟು ತಗೊಳ್ಬೇಕು ನೀವು. ಯಾಕೆ ಮಾದಿಗರಿಗೆ ಈ ನಮೂನಿ ಅನ್ಯಾಯ ಮಾಡೋದ? ಮಾದಿಗರೇನ ಅಂದ್ರೆ ಕಣ್ಣಕ್ ತಗೋದ್ರೇನು? ಹಿಂಗಾಗಿ ನಮ್ಮ ನೋವುಗಳನ್ನು ಭಾಳ ಅದಾವ. ಅಲ್ಲಿ ನಾವೆಲ್ಲ ಅಳು ತೋಡ್ಕೊಂಡಿವಿ, ನಮ್ಮ ಕಷ್ಟಗಳದಾವ. ನಮಗೆ ಇವತ್ತಿನ ದಿನದಲ್ಲೇ ಸಿದ್ದರಾಮಯ್ಯ ಸಾಹೇಬರು ನ್ಯಾಯವನ್ನು ಕೊಟ್ರ ನಾವು ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಮನೆಯಲ್ಲೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಗ್ಳ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಅವ್ರು ನಮ್ಮ ಒಳ ಮೀಸಲಾತಿ ಕೊಟ್ರಂದ್ರ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ಲಿಲ್ಲ ಮತ್ತೆ ನಾವು ಈ ಜಾತಿಯಾಗ ಹುಟ್ಟಿನೂ ಸ್ವಾರ್ಥ ಇಲ್ಲ ಅವು.
ನಾಳೆದಾಗ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಜೋಡಿ ಚರ್ಚೆ ಮಾಡಿ, ತಮ್ಮನ್ನು ನಾಲ್ಕು ಮಂದಿ ಕರೆದು ಚರ್ಚೆ ಮಾಡ್ತೀವಿ. ಏನೇನು ವಿಷಯ ನಮ್ಮಲ್ಲೇ ವಿಷಯ ಮಾಡ್ತೀವಿ, ನಿಮ್ಮ ಸಮಾಜಕ್ಕೆ ಮುಟ್ಟಿಸ್ತೀವಿ. ನೀವು ನಾಲ್ಕು ಮಂದಿ ಕರೆದು ಮಾತಾಡಿ ಇದು ಮಾಡ್ತೀವಿ ಅಂತೇಳಿ ನಾನು.
ಧನ್ಯವಾದಗಳು.